ಅರುಣೋದಯದಲ್ಲಿ ಎದ್ದು ಮೊರೆಯಿಟ್ಟೆನು, ನಿನ್ನ ವಾಕ್ಯವನ್ನು ನಿರೀಕ್ಷಿಸಿಕೊಂಡಿದ್ದೇನೆ.
ದೇವರ ಪರಿಶುದ್ಧವುಳ್ಳ ನಾಮಕ್ಕೆ ಸ್ತೋತ್ರವಾಗಲಿ. ಮುಂಜಾನೆ ಮುತ್ತು ಎಂಬ ಆಧ್ಯಾತ್ಮಿಕವಾದ ಈ ಕಾರ್ಯಕ್ರಮಕ್ಕೆ ಕ್ರಿಸ್ತಯೇಸು ನಾಮದಲ್ಲಿ ನಾವು ನಿಮ್ಮನ್ನು ಆಹ್ವಾನಿಸ್ತೇವೆ ಹಾಗೂ ವಂದಿಸ್ತೇವೆ. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ. ಪ್ರಿಯ ವೀಕ್ಷಕರೇ, ಸ್ವಲ್ಪ ಹೊತ್ತು ನಾವು ಮುಂಜಾನೆ ನಮ್ಮ ತರತುರಿ ಕೆಲಸ ಕಾರ್ಯಗಳ ಮಧ್ಯದಲ್ಲಿ ನಾವು ದೇವರ ವಾಕ್ಯವನ್ನು ಸ್ವಲ್ಪ ಹೊತ್ತು ಧ್ಯಾನ ಮಾಡೋಣ. ದೇವರ ನಾಮಕ್ಕೆ ಸ್ತೋತ್ರ. ಜ್ಞಾನೋಕ್ತಿಗಳು ಹದಿನಾರು ಇಪ್ಪತ್ತನೆಯ ವಚನದ ಕಡೆಗೆ ನಾವು ನಮ್ಮ ಸತ್ಯವೇದವನ್ನು ತಿರುಗಿಸೋಣ. ಜ್ಞಾನೋಕ್ತಿಗಳು ಹದಿನಾರು ಇಪ್ಪತ್ತು. ದೇವರ ವಾಕ್ಯವನ್ನು ಸ್ಮರಿಸುವವನು ಸುಕ್ಷೇಮವನ್ನು ಪಡೆಯುವನು, ಯೆಹೋವನಲ್ಲಿ ಭರವಸೆ ಬಿಡುವವನು ಭಾಗ್ಯವಂತನು. ಇಲ್ಲಿ ಎರಡು ಸಂಗತಿದೆ. ಒಂದು, ದೇವರ ವಾಕ್ಯವನ್ನು ಏನು ಮಾಡಬೇಕಂತೆ?
ಸ್ಮರಿಸಬೇಕು,
ಸ್ಮರಿಸಬೇಕು. ಆಮೇಲೆ ಯೆಹೋವನಲ್ಲಿ ಅವನೇನು ಮಾಡಬೇಕು?
ಭರವಸೆ
ಭರವಸೆ ಬಿಡಬೇಕು. ಆದರೆ ಅದರ ಇನ್ನೊಂದು ಅರ್ಥ ಹೇಳ್ತದೆ, ಸ್ಮರಿಸಬೇಕೆಂಬುದಾಗಿ ಹೇಳುವಾಗ ಅವನು ಅದನ್ನು ಕೈಕೊಳ್ಳಬೇಕೆಂಬುದಾಗಿ. ಕೈಕೊಳ್ಳುವವನಿಗೆ ಅವನು ಅವನಿಗೆ ಶುಭವು ಅಥವಾ ಅವನಿಗೆ ಆಶೀರ್ವಾದವು ಅವನಿಗೆ ಅವನ ಜೀವಿತದಲ್ಲಿ ಮೇಲು ಉಂಟಾಗ್ತದಂತ ಮತ್ತೊಂದು ಭಾಷಾಂತರ ಹೇಳುವಂಥದ್ದಾಗಿದೆ.
ಹೇಳ್ತಾರೆ,
ಈಗ ಜೀವಿತದಲ್ಲಿ ಪ್ರತಿಯೊಬ್ಬನಿಗೂ ಏರುಪೇರು, ಕಷ್ಟ, ವೇದನೆ, ಅನೇಕ ಬಾರಿ ಹೀಗೆ ಎಣಿಸುವಂಥ ಒಂದು ಪರಿಸ್ಥಿತಿಗಳಿರ್ತದೆ. ಅಯ್ಯೋ, ನಾವು ದೇವರ ಮಕ್ಕಳಾಗಿದ್ದೇವೆ, ನಾವು ತುಂಬ ಪ್ರಾರ್ಥನೆ ಮಾಡ್ತೇವೆ, ನಮಗೆ ವಾಕ್ಯ ಗೊತ್ತಿದೆ, ಎಷ್ಟು ಬೈಬಲ್ ಓದ್ತೇವೆ, ಅಥವಾ ಒಂದು ವೇಳೆ ಉಪವಾಸ ಮಾಡ್ತೇವೆ, ಅಥವಾ ಸಾಮಾನ್ಯ ನಾವು ನಮ್ಮ ನಮ್ಮ ಒಂದು ಅನುಭವ ಹೇಳ್ತೇವೆ, ಒಂದು ಚರ್ಚಿಗೆ ಹೋಗ್ತೇವೆ, ಬರ್ತೇವೆ. ಆದರೆ ಅನೇಕ ಬಾರಿ ಎಲ್ಲೋ ಒಂದು ಕಡೆಗಳಲ್ಲಿ ಸಮಸ್ಯೆಗಳು ನಮ್ಮನ್ನೇನು ಮಾಡ್ತಾ ಇರ್ತದೆ?
ಕಾಡ್ತಾ ಇರ್ತದೆ,
ಕಾಡ್ತಾ ಇರ್ತದೆ. ಪ್ರಶ್ನೆಗಳು, ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು. ಆಗ ಸಾಮಾನ್ಯವಾಗಿ ಮನುಷ್ಯ ಮಾತ್ರದವನು ಅದರಿಂದ ಏನಾಗ್ತಾನೆ? ಕಂಗೆಟ್ಟು ಹೋಗ್ತಾನೆ. ಏನಪ್ಪ ಈ ಒಂದು ವೇದನೆ ನಮ್ಮನ್ನು ಬಿಟ್ಟೇ ಹೋಗುವುದಿಲ್ಲ.
ಹೋಗುವುದಿಲ್ಲ.
ಸಾಮಾನ್ಯ ಯಾವುದೇ ಒಬ್ಬ ಮನುಷ್ಯ ಮಾತ್ರದವನಿಗೆ ಬರುವಂಥ ಸಂದಿಗ್ಧ ಪರಿಸ್ಥಿತಿ. ಯಾಕಂತೇಳಿದರೆ ಪೌಲ ಹೇಳ್ತಿದ್ದಾನೆ, ನನ್ನ ಬಲಹೀನತೆಯಲ್ಲಿ ನಿನ್ನ ಬಲ ದೇವರು ನನಗೆ ಸಾಧಕವಾಗಿದೆ. ಅದರಿಂದ ಅವನಲ್ಲೂ ಬಲಹೀನತೆ. ಎಂಥ ಎಲ್ಲ ದೇವರ ಮನುಷ್ಯರಾಗಿರ್ಬೋದು, ನಾವು ಮಕ್ಕಳ ದೇವರ ಮಕ್ಕಳಾಗಿದ್ದಿರ್ಬೋದು, ಬಲಹೀನತೆ ಎಲ್ಲರಲ್ಲೂ ಇರುವಂಥದ್ದೇ.
ಇರ್ತದೆ,
ಅದಕ್ಕೆ ಇಲ್ಲಿ ಸೊಲೊಮೋನನು, ಅವನು ಬಹಳ ಜ್ಞಾನಿ, ಅವನು ಹೇಳುವುದೇನಂತ ಹೇಳಿದರೆ, ನೀವು ದೇವರ ವಾಕ್ಯ ಓದ್ತೀರಾ, ಕೇಳ್ತೀರಾ, ಇದು ಒಂದು ಮಟ್ಟ. ಅವನು ಅದಕ್ಕಿಂತ ಮತ್ತೊಂದು ಮಟ್ಟವನ್ನು ಅವನು ನಮಗೆ ಅಭ್ಯಾಸಿಸುವುದಕ್ಕೂ ಅದನ್ನು ಅನುಭವ ಮಾಡಬೇಕೆಂಬುದಾಗಿ ಅವನು ಏನು ಹೇಳ್ತಾನೆ ಅಂತ ಹೇಳಿದರೆ, ನೀನು ಅದನ್ನು ಕೈಕೊಳ್ಳಬೇಕೆಂಬುದಾಗಿ, ಅಂದರೆ ಸ್ಮರಿಸಬೇಕು. ಸ್ಮರಿಸಬೇಕು ಅದು ಕನ್ನಡದಲ್ಲಿ ಸ್ವಲ್ಪ ಇದೆ, ಇನ್ನೊಂದು ಭಾಷೆ ಅಂತ ಹೇಳ್ತಾರೆ, ನೀನು ಅದನ್ನು ಕೈಕೊಳ್ಳಬೇಕು ಅಂದರೆ ಅದರ ಕಡೆಗೆ ನೀನು ಹೆಚ್ಚಿನ ಗಮನ ಕೊಡಬೇಕು.
ಇಡಬೇಕು,
ಯಾಕಂತ ಹೇಳಿದರೆ ಗಮನ ಕೊಡುವುದೆಂಬುದಾಗಿ ಹೇಳುವಾಗ ಅದನ್ನು ಲಕ್ಷ್ಯವಿಟ್ಟು ನೋಡಬೇಕು.
ನೋಡಬೇಕು,
ಅಂದರೆ ಈಗ ನಾವು ವೀಕ್ಷಕರು ಇದನ್ನು ಕೇಳ್ತಾ ಇದ್ದಾರೆ, ನಾವು ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸ್ತಿದ್ದಾರೆ. ಅನೇಕ ಬಾರಿ ಏನಾಗ್ತದೆ, ಅದೊಂದು ಅಭ್ಯಾಸ ಆಗಿರ್ತದೆ. ಕೆಲವರು ಹೇಳ್ತಾರೆ, ನಾನು ಬೆಳಿಗ್ಗೆ ಟಿ ವಿ ಹಾಕಿದರೆ ಸಾಯಂಕಾಲ ತನಕ ನೋಡ್ತಾನೇ ಇರ್ತೇನೆ ಅಂತೇಳಿ. ಅದೊಂದು ಅಭ್ಯಾಸ. ಅನೇಕರು ಇದರಿಂದ ಆತ್ಮಿಕವಾದ ಬಿಡುಗಡೆಯನ್ನು, ಪ್ರಯೋಜನವನ್ನು ಪಡೆದವರಿದ್ದಾರೆ. ಅನೇಕರು ಸುಮ್ಮನೆ ಒಂದು ಅಭ್ಯಾಸ, ನಾವು ಕ್ರೈಸ್ತರಾಗಿದ್ದೇವೆ ಅಥವಾ ನಮಗೆ ಇಂಥವರು ಇಂಥ ಬಿಗ್ ಜೆ ಮಾಧ್ಯಮ ಎಂಬ ಒಂದು ಕಾರ್ಯಕ್ರಮ ಬರ್ತಾ ಇದೆ ಆಧ್ಯಾತ್ಮಿಕವಾದ, ನೀವು ಅದನ್ನು ನೋಡ್ರಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವೇನು ಮಾಡ್ತಿದ್ದೇವೆ? ಸುಮ್ಮನೆ ನೋಡ್ತಾ ಇದ್ದೇವೆ.
ನೋಡ್ತಿದ್ದೆ,
ಈ ನೋಡುವುದರಿಂದ ಕೇಳುವುದರಿಂದ ಯಾವ ಪ್ರಯೋಜನ ಸಾಮಾನ್ಯ ಬರುವುದಿಲ್ಲ. ಅದನ್ನೇನು ಮಾಡಬೇಕಾಗಿದೆ, ಇದು ಇವತ್ತು ನನಗಾಗಿ ಕೊಡಲ್ಪಡುವಂಥದ್ದು. ಅಥವಾ ಒಂದು ವೇಳೆ ನಾವು ನಮಗೆ ನೇಮಕವಾದಂಥ ನಾವು ಸಭೆಗಳಿಗೆ ಹೋಗ್ತೇವೆ, ಅಥವಾ ಒಂದು ವೇಳೆ ಮನೆಗಳಲ್ಲಿ ಇದ್ದುಕೊಂಡು ನಾವು ಕುಟುಂಬ ಪ್ರಾರ್ಥನೆ ಮಾಡ್ತೇವೆ, ದೇವರ ವಾಕ್ಯ ಓದ್ತೇವೆ. ಇಷ್ಟಕ್ಕೇ ಸತ್ಯವೇದ ಸೀಮಿತವಾದದ್ದು ಅಲ್ಲ. ಆದ್ದರಿಂದ ಅನೇಕ ಬಾರಿ ಏನಾಗಿದೆ ಅಂತ ಹೇಳಿದರೆ, ನಮ್ಮ ಕೊರತೆಗಳೇ, ನಮ್ಮ ಬಲಹೀನತೆಗಳೇ ನಮಗಿರೋ ದೊಡ್ಡ ಸಮಸ್ಯೆಯಾಗಿ ನಿಲ್ತದೆ. ಆ ಸಮಸ್ಯೆಯಿಂದ ನಾವು ಹೊರಗೆ ಬರ್ ಬರಬೇಕಾದ್ರೆ ಸ ಸೊಲೊಮೋನನು ಹೇಳ್ತಿದ್ದಾನೆ, ನಾವು ದೇವರ ವಾಕ್ಯವನ್ನು ಏನು ಮಾಡಬೇಕಂತ ಕೈಕೊಂಡು ನಡೆಯಬೇಕು, ಆಗ ಅವನಿಗೆ ಸುಕ್ಷೇಮ ಉಂಟಾಗ್ತದೆ ಎಂಬುದಾಗಿ.
ಉಂಟಾಗ್ತದೆ.
ಈಗ ಅದನ್ನು ಕೈಕೊಂಡು ನಡೆಯುವುದಕ್ಕಾಗಿ ಒಬ್ಬನು ತನ್ನ ಜೀವಿತವನ್ನು, ದೇವರೇ ನಾನು ನಂಬುತ್ತೇನೆ, ಅಥವಾ ನಾನು ನಿನ್ನ ವಾಕ್ಯದ ಕಡೆಗೆ ಗಮನ ಕೊಡ್ತೇನೆ, ನಾನಿದನ್ನು ಬರೀ ಓದುವುದಲ್ಲ ಅಥವಾ ಬರೀ ವೀಕ್ಷಣೆ ಮಾಡುವುದಲ್ಲ, ಕೇಳುವುದಲ್ಲ, ನಾನು ಅದಕ್ಕಾಗಿ ನನ್ನ ಜೀವಿತವನ್ನು ನಾನು ಒಪ್ಪಿಸುತ್ತೇನೆ, ನನ್ನ ಹೃದಯವನ್ನು ತೆರೆತೇನೆ, ನನಗೆ ಸಹಾಯ ಮಾಡು ಎಂಬುದಾಗಿ ಕೇಳುವಾಗ ಅವನಲ್ಲಿ ವಾಕ್ಯದಲ್ಲಿ ಹೇಳಲ್ಪಟ್ಟಂಥ ಒಂದು ಅನುಭವದಡಿಗೆ ಅವನು ನಡೆಸಲ್ಪಡ್ತಾನೆ.
ಮಾಡು
ಆಗ ದೇವರ ವಾಕ್ಯ ಹೇಳ್ತುಂಟು, ಯೆಹೋವನಲ್ಲಿ ಅವನಿಗೆ ಏನುಂಟಾಗುವುದು? ಭರವಸೆ ಉಂಟಾಗುವುದು, ಅವನು ಭಾಗ್ಯವಂತನು ಅಥವಾ ಅವನು ಧನ್ಯನೆಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಪ್ರಿಯ ವೀಕ್ಷಕರೇ, ನಾವು ವೀಕ್ಷಿಸ್ತಿದ್ದೇವೆ, ನಾವು ಕೇಳ್ತಾ ಇದ್ದೇವೆ, ಅಥವಾ ನಾವು ಒಂದು ವೇಳೆ ಮನೆಯಲ್ಲಿ ಸತ್ಯವೇದ ಓದ್ತೇವೆ, ಅಥವಾ ಇದು ನೀವು ಮೊದಲ ಬಾರಿಗೆ ವೀಕ್ಷಿಸ್ತಿರ್ಬೋದು, ಅಥವಾ ಪ್ರತಿದಿನ ನಾವು ಅದನ್ನು ವೀಕ್ಷಿಸ್ತಿರ್ಬೋದು. ಅನೇಕರು ನಾನಾಗ ಹೇಳಿದಾಗಿನ ಇದರಿಂದ ಪ್ರಯೋಜನ ಪಡ್ಕೊಂಡಿದ್ದಿರಬಹುದು. ನಾವು ನಿಂತ ನೀರಾಗಿರುವುದು ಬೇಡ, ಅಥವಾ ನಮ್ಮ ಸಮಸ್ಯೆಗಳು ಏನಾಗಿದೆ ಎಂಬುದಾಗಿ ಸಮಸ್ಯೆಗಳ ಮೇಲೆ ನಾವು ಗಮನವಿಟ್ಟು ನೋಡುವುದು ಬೇಡ.
ಬೇಡ,
ಅದಕ್ಕೆ ಹದಿನಾರರಲ್ಲಿ
ಹದಿನಾರು ಜ್ಞಾನೋಕ್ತಿ ಹದಿನಾರು ಇಪ್ಪತ್ತ್ಮೂರರಲ್ಲಿ ಹೀಗೆ ಹೇಳ್ತದೆ, ಜ್ಞಾನಿಯ ಹೃದಯವು ಅವನ ಬಾಯಿಗೆ ಜಾಣತನವನ್ನು, ಅವನ ತುಟಿಗಳಿಗೆ ಉಪದೇಶ ಶಕ್ತಿಯನ್ನು ಹೆಚ್ಚಿಸುವುದು.
ಹಾಂ ಹ್ಞೂ ಹ್ಞೂ ಹಾಂ ಓಕೆ
ಜ್ಞಾನವಂತನ ಹೃದಯ ಏನಾಗಿರ್ತದಂತೆ, ಅದು ಅವನ ಬಾಯಿಗೆ ಜಾಣತನವನ್ನು ಬೋಧಿಸ್ತದೆ.
ಹ್ಞೂ ಜಾಣತನವನ್ನು, ಹೌದು ಹೌದು ಹ್ಞೂ
ಅದು ಜಾಣ ಇಲ್ಲದಿದ್ದರೆ ಏನಾಗ್ತದೆ, ಜ್ಞಾನಿ ಅಲ್ಲದವನು ಏನಾಗ್ತಾನಂದರೆ ಪ್ರತಿಯೊಂದರಲ್ಲಿಯೂ ಅವನ ಒಂದು ರೀತಿಯ ಎಂದಾದರೆ ನಕಾರಾತ್ಮಕವಾದ ಮಾತುಗಳೇ ಅವನಿಂದ ಬರ್ತದೆ.
ಹೌದು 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 ಬೇಸರದ ಮಾತುಗಳು
ಬೇಸರದ ಮಾತುಗಳು, ಒಳ್ಳೆಯ ಮಾತುಗಳು ಅವನೊಳಗಿಂದ ಬರೋದಿಲ್ಲ.
ಬರುವುದಿಲ್ಲ.
ಯಾಕೆಂದರೆ ಅವನು ಜ್ಞಾನವಂತನಲ್ಲ.
ಹೌದು
ಅವನು ಆ ಜ್ಞಾನಕ್ಕೆ ಕೂಡ ತನ್ನ ಜೀವಿತವನ್ನು, ನನಗೆ ಜ್ಞಾನ ಬೇಕು, ನನಗೆ ಒಳ್ಳೆಯದಾಗಬೇಕು, ನಾನು ನನ್ನ ಬಾಯಿಯಿಂದ ಜಾಣತನವು ಹೊರಟು ಬರಬೇಕು ಎನ್ನುವಂಥ ಮನಸ್ಸು ಅವನೊಳಗೆ ಇರೋದಿಲ್ಲ.
ಹೌದು
ಆದರೆ ಜ್ಞಾನಿಯ ಹೃದಯ ಏನಾಗ್ತದೆ, ಅವನ ಬಾಯಿಗೆ ಜಾಣತನ, ಆ ಹೃದಯದಲ್ಲಿ ಜಾಣತನವನ್ನು ಕೊಡ್ತದೆ.
ಹ್ಞೂ ಹೌದು
ಅಂಥ ಒಂದು ಮಾತುಗಳು ಅವನೊಳಗಿಂದ ಹೊರಟು ಬರ್ತದೆ.
ಬರ್ತದೆ,
ಅವನ ತುಟಿಗಳಿಗೆ ಅದೇನಾಗ್ತದೆ, ಉಪದೇಶ ಶಕ್ತಿಯನ್ನು ಹೆಚ್ಚಿಸ್ತದಂತೆ.
ಉಪದೇಶ ಹೆಚ್ಚಿಸುತ್ತದೆ.
ಯಾವಾಗ ಉಪದೇಶ ಶಕ್ತಿಯು ನಮ್ಮನ್ನು ಹೆಚ್ಚಿಸ್ತದೋ ನಾವು ಇನ್ನೂ ದೃಢವಾಗಿ ಅಲ್ಲಿ ವಾಕ್ಯದಲ್ಲಿ ನಾವು ದೃಢವಾಗಿ ಆಳವಾಗಿ ನಿಂತು ಮುಂದೆ ಸಾಗಲಿಕ್ಕೆ ಸಹಾಯ ಆಗ್ತದೆ,
ಹೌದಂದರೆ ಅವನು ಅವನಿಗೇನೆ ಬೋಧಿಸಲಿಕ್ಕೆ ಆರಂಭಿಸ್ತಾನೆ.
ಆರಂಭಿಸ್ತದೆ.
ಅಂದರೆ ಈಗ ದಾವೀದನು ಹೇಳಿ, ನನ್ನ ಮನವೇ ಯೆಹೋವನನ್ನು ಕೊಂಡಾಡು.
ಕೊಂಡಾಡೋದು
ಅಂದರೆ ಅವನಿಗೆ ಮತ್ತೊಬ್ಬನು ಸಂದೇಶ ಕೊಡುವುದು ಒಳ್ಳೆಯದೇ, ಅವನು ಇನ್ನೊಬ್ಬರಿಂದ ಉಪದೇಶಗಳನ್ನು ಪಡ್ಕೊಳ್ಳುವುದು ಒಳ್ಳೆಯದೇ. ಆದರೆ ಎಲ್ಲ ಸಂದರ್ಭಗಳಲ್ಲಿ, ಎಲ್ಲ ಸನ್ ಸಮಯಗಳಲ್ಲಿ ಇನ್ನೊಬ್ಬರ ಉಪದೇಶವನ್ನು ಕೇಳಿಕೊಂಡು ಕೂತ್ಕೊಳ್ಳಿಕ್ಕೆ ನಮಗೆ ಆಗುವುದಿಲ್ಲ, ಅಥವಾ ನಮ್ಮ ಹಿಂದೆ ಉಪದೇಶ ಕೊಟ್ಟುಕೊಂಡೇ ಯಾರು ಸಹ ಬರ್ತಾ ಇರುವುದಿಲ್ಲ.
ಆಗೋದಿಲ್ಲ.
ಹೌದಲ್ಲ?
ಹೌದೌದು.
ಅದು ಬಹಳ ಉತ್ತಮ. ನೀವು ಓದಿದ ವಚನ.
ಆದರೆ ಕುಗ್ಗಿ ಅವನೇನು ಮಾಡ್ತಾನೆ, ಕುಗ್ಗಿ ಹೋಗುವಂಥ ಸಂದರ್ಭದಲ್ಲಿ ಅವನ ಹೃದಯದಿಂದ ಆ ಉಪದೇಶ ಶಕ್ತಿ ಅವನನ್ನು ಏನು ಮಾಡ್ತದೆ, ಬಲಪಡಿಸುವಂಥದ್ದಾಗಿದೆ.
ಹ್ಞೂ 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 ಹೌದು. ಅಂದರೆ ಅವನು ಅವನಿಗೇನೆ ಉಪದೇಶ ಸ್ಟಾರ್ಟ್ ಮಾಡ್ತಾನೆ.
ಉಪದೇಶ ಮಾಡಿಕೊಳ್ತಾ ಇರ್ತಾನೆ.
ನೋಡು ಮಾರಾಯ, ಮನಸ್ಸು ನನ್ನ ಮನಸ್ಸು.
ಹ್ಞೂ
ಅನೇಕ ಬಾರಿ ನಾವು ನಮ್ಮೊಟ್ಟಿಗೆ ನಾವು ನಮ್ಮಷ್ಟಿಗೆ ನಾವೇ ಮಾತಾಡ್ತೇವೆ, ಏ ಸುಮ್ಮನೆ ಇರು ಮಾರಾಯ, ಅದು ಹಾಗೆ ಅಲ್ಲ. ನಮ್ಮನ್ನು ನಾವೇನು ಮಾಡ್ಕೊಳ್ತೇವೆ, ಬಲಪಡಿಸ್ತೇವೆ, ನಮ್ಮನ್ನು ನಾವೇ ಮಾತಾಡ್ತೇವೆ, ನಮ್ಮ ಮನಸ್ಸು ನಮ್ಮೊಟ್ಟಿಗೆ ಮಾತಾಡ್ತದೆ.
ಬಲಪಡಿಸಿಕೊಳ್
ಹೌದಲ್ಲ?
ಹೌದೌದೌದು.
ಸೊ ಅದು ಬಹಳ ಹಾಂ
ಆದ್ದರಿಂದ ನಾವು ಆ ಜ್ಞಾನವುಳ್ಳ ಹೃದಯವುಳ್ಳವರಾಗಿ ನಾವು ಮಾರ್ಪಾಟು ಹೊಂದಬೇಕು. ಯಾವುದರ ಮೂಲಕ? ದೇವರ ವಾಕ್ಯದ ಮೂಲಕ.
ಹೌದು ಹೌದು ಕರೆಕ್ಟ್.
ಆ ಜ್ಞಾನವು ಏನು ಮಾಡ್ತದೆ, ನನಗೆ ನಾನು ಬೋಧಿಸಿಕೊಳ್ಳುವಂತೆ ಮಾಡ್ತದೆ, ನನ್ನನ್ನು ಬಲಪಡಿಸ.
ಹ್ಞೂ
ಆಂತರ್ಯದಲ್ಲಿ ನಾನೇನಾಗ್ತೇನೆ, ಬಲಗೊಳ್ತೇನೆ.
ಹೌದು ಹೌದು
ಯಾವಾಗ ನಾವು ಆಂತರ್ಯದಲ್ಲಿ ಬಲಗೊಳ್ತೇವೋ ಅಲ್ಲಿ ನಾವು ಸೋತು ಹೋಗೋದಿಲ್ಲ, ಧೈರ್ಯ ಉಂಟಾಗ್ತದೆ.
ಹೌದು, ಧೈರ್ಯ ಉಂಟಾಗ್ತದೆ ನಮಗೆ.
ನಾವು ಎಲ್ಲದರಲ್ಲಿ ಏನೇ ಬಂದರೂ ಅದರಿಂದ ಜಯಿಸಿ ನಾವು ಮುಂದೆ ಸಾಗುತ್ತೇವೆ ಅನ್ನುವಂಥ ಧೈರ್ಯ ನಮ್ಮೊಳಗೆ ಉಂಟಾಗ್ತದೆ.
ಹೌದು ಬರ್ತದೆ. ಅದೇ ನಾವು ಆಗ ಓದಿದ ಹದಿನಾರು ಇಪ್ಪತ್ತನೆಯ ಎರಡನೇ ಭಾಗ, ಅವನಿಗೆ ಯೆಹೋವನಲ್ಲಿ ಭರವಸೆ ಉಂಟಾಗ್ತದಂತೆ. ಅವನು ಅದರಿಂದ ಏನಾಗ್ತಾನೆ?
ಭಾಗ್ಯವಂತನ
ಭಾಗ್ಯವಂತನ ಅಥವಾ ಧನ್ಯತೆಯನ್ನು ಅವನು ಪಡ್ಕೊಳ್ತಾನೆ. ಸೊ ಇದನ್ನು ಹೇಳುವಾಗ ನನಗೆ ಯೇಸುಸ್ವಾಮಿ ಯೋಹಾನನ ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯದ ಏಳನೇ ವಚನದಲ್ಲಿ ಒಂದು ಮಾತು ಹೇಳ್ತಾರೆ. ತನ್ನನ್ನು ಹಿಂಬಾಲಿಸುತ್ತಾ ಬಂದ ತನ್ನ ಉಪದೇಶವನ್ನು ಕೇಳುವಂಥ ಜನರಿಗೆ ಆತನು ಮಾತನಾಡ್ತಾ, ತಂದೆಯ ತೋಟಗಾರನಂತ ಹೇಳಿ ಮಾತನಾಡ್ತಾ ಮಾತನಾಡ್ತಾ ಬರುವಾಗ ಅಲ್ಲಿ ಯೇಸುಸ್ವಾಮಿ ಹೇಳ್ತಿದ್ದಾನೆ, ನನ್ನ ವಾಕ್ಯ ನೀವು ನನ್ನಲ್ಲಿ ನೆಲೆಗೊಳ್ರಿ, ನನ್ನ ವಾಕ್ಯಗಳು ನಿಮ್ಮಲ್ಲಿ ನೆಲೆಗೊಂಡ್ರಿ, ಆಗ ನೀವು ಏನು ಬೇಡುತ್ತೀರೋ ಅದು ನಿಮಗೆ ಸಿಕ್ಕುವುದು.
ನಿಮ್ಮಲ್ಲಿ
ಅನೇಕ ಬಾರಿ ಇದೇನಾಗ್ತದೆ, ಸತ್ಯವೇದವನ್ನು ನಾವು ಓದುತ್ತೇವೆ, ಆ ವಚನವನ್ನು ಬಾಯ್ಪಾಠ ಮಾಡಿಕೊಳ್ತೇವೆ,
ಹೌದು,
ಬಾಯ್ಪಾಠ ಬರೀ ಒಳಗೆ ಅದು ಆಳವಾಗಿ ಬೇರೂರುವುದಿಲ್ಲ. ಅದಕ್ಕೆ ಸ್ವಾಮಿ ಅಲ್ಲಿ ಪಕ್ಕ ಅದನ್ನು ಗುರುತು ಮಾಡಿ ಹೇಳ್ತಿದ್ದಾನೆ, ನೆಲೆಗೊಳ್ರಿ. ಈಗ ನೆಲೆಗೊಳ್ಳುವುದಂತ ಹೇಳುವಾಗ ನಾವೊಂದು ಊರಲ್ಲಿ ನೆಲೆಗೊಂಡಿರ್ತೇವೆ, ನಮಗೊಂದು ತಕ್ಕದಾದ ವಿಳಾಸ ಇರ್ತದೆ. ಈಗ ಯಾವನಾದರೂ ಬಂದರು ನಿಮ್ಮ ಮನೆಯಲ್ಲಿ ಕೇಳಿದರೆ ವಿಳಸನಿಲ್ಲ ಅಂತ ಹೇಳಲ್ಲ ನಾವು, ನಾವಿಂಥ ಸ್ಥಳದಲ್ಲಿ ಇದ್ದೇವೆ. ನಾವು ಸಾಮಾನ್ಯ ಹೇಳ್ತೇವೆ, ನಾವು ಅವರೀಗ ಆ ಊರಲ್ಲಿ ಸೆಟ್ಲ್ ಆಗಿದ್ದಾರೆ ಅಂತ ಹೇಳ್ತಾರೆ. ಹಾಗೆ ನಮಗೆ ಒಂದು ನೆಲೆಗೊಳ್ಳಿರಿ ಎಂಬುದಾಗಿ ಅಲ್ಲಿ ಹೇಳುವಾಗ ಅದು ಅದರಲ್ಲಿ ನಾವು ವಾಕ್ಯದಲ್ಲಿ ನಾವು ಬೇರೂರಿ ನಿಲ್ಲಬೇಕೆಂಬುದಾಗಿ. ಬರೀ ಬಾಯ್ಪಾಠ ಮಾಡುವುದು ಕೇಳುವುದರಿಂದ ಅದು ಪ್ರಯೋಜನಕ್ಕೆ ಬರುವಂಥದ್ದಲ್ಲ.
ಬರುವುದಿಲ್ಲ.
ಅದರಿಂದ ಅಲ್ಲಿ ಆ ಎಸ್ ಇದನ್ನು ಓದುವಾಗ ಅದು ನನ್ನ ನೆನಪಿಗೆ ಬಂತು. ಏನಂತ ಹೇಳಿದರೆ, ನಿನ್ ನನ್ನ ವಾಕ್ಯ ನಿಮ್ಮಲ್ಲಿ ನೆಲೆಗೊಂಡಿರಬೇಕು, ನೀವು ನನ್ನಲ್ಲಿ ನೆಲೆಗೊಂಡಿರಬೇಕು, ಆಗ ಏನು ಬೇಕಾದರೂ ಬೇಡಿಕೊಳ್ಳ್ರಿ ಎಂಬುದಾಗಿ. ಸೊ ಪ್ರಾರ್ಥನೆ ಎಂಬುದಾಗಿ ಹೇಳುವಾಗ, ಬೇಡಿಕೆ ಎಂಬುದಾಗಿ ಹೇಳುವಾಗ ಅದು ಕರ್ತನೊಂದಿಗೆ ನಾವು ಮಾತನಾಡುವಂಥ ಮಾತು. ಈಗ ನಾವಿಬ್ಬರು ಮಾತನಾಡುವಾಗ ಮಾತನಾಡುವಂತ ಹೇಳುವಾಗ ಅಥವಾ ನಾವು ಮತ್ತೊಬ್ಬರಿಗೆ ಮಾತನಾಡುವಾಗ ನಮ್ಮದೇ ಆದ ಸಂಭಾಷಣೆಗಳಿರ್ತದೆ, ಹೌದಲ್ಲ?
ಹೌದು,
ಸಾಮಾನ್ಯವಾಗಿ ಈಗ ಗಂಡ ಹೆಂಡತಿ ಎಂಬುದಾಗಿ ಹೇಳುವಾಗ ಅವರದ್ದೇ ಆದಂಥ ಆ ಒಂದು ಲ್ಯಾಂಗ್ವೇಜ್ ಇರ್ತದೆ, ಅವರದ್ದೇ ಆದಂಥ ಒಂದು ಮಾತುಗಳಿರ್ತದೆ. ತಂದೆ ತಾಯಿ ಮಕ್ಕಳಂತ ಹೇಳುವಾಗ ಅವರದ್ದೇ ಆದಂಥ ಒಂದು ಮಾತುಗಳಿರ್ತದೆ. ಅಣ್ಣ ತಮ್ಮ ಅಂತ ಹೇಳುವಾಗ ಅವರದ್ದೇ ಆದ ಮಾತುಗಳು, ಸ್ನೇಹಿತರೆಂಬುದಾಗಿ ಹೇಳುವಾಗ ಅವರದ್ದೇ ಆದಂಥ ಒಂದು ಮಾತುಗಳಿರ್ತದೆ. ಹಾಗೆ ಕರ್ತನೊಂದಿಗೆ ನಾವು ಮಾತನಾಡುವಾಗ ಕರ್ತನಿಗೂ ನಮಗೂ ಸಂಬಂಧಪಟ್ಟಂಥ ಮಾತುಗಳೇ ಇರ್ತದೆ. ಯಾವುದ್ಯಾವುದನ್ನು ಮಾತನಾಡಲಿಕ್ಕೆ ಆಗುವುದಿಲ್ಲ. ಆ ಮಾತುಗಳನ್ನು ಕಲಿಬೇಕಾದರೆ ಇಲ್ಲಿ ಹೇಳಿದ ಪ್ರಕಾರವಾಗಿ ದೇವರ ವಾಕ್ಯವನ್ನು ನಾವು ಕೈಕೊಳ್ಳುವಂಥ ನಾವು ಮನಸ್ಥಿತಿ ಉಳ್ಳವರಾಗಿದ್ದಿರಬೇಕು. ಈಗ ನೀನಾಗ ಹೇಳಿದೆ, ಅವರು ಏನಂತ ಹೇಳಿದರೆ ಅಲ್ಲಿ ಹೇಳುವ ಪ್ರಕಾರ ಇಪ್ಪತ್ತ ಮೂರನೇ ವಚನದಲ್ಲಿ ಹೇಳಿದ ಹಾಗೆ ಜ್ಞಾನಿಯ ಹೃದಯವು ಅವನ ಬಾಯಿಗೆ ಜಾಣತನವನ್ನು ಕಲಿಸ್ತದಂತೆ. ಅಂದರೆ ನೀನು ಹೀಗೆ ಮಾತಾಡಬೇಕು, ಹೀಗೆ ಪ್ರಾರ್ಥನೆ ಮಾಡಬೇಕು, ಹೀಗೆ ದೇವರೊಂದಿಗೆ ನೀನು ಸಂಭಾಷಣೆಯನ್ನು ಮಾಡಬೇಕು, ಹೀಗೆ ಕೇಳಬೇಕು. ಈಗ ಅವನಿಗೆ ಆ ಮಾತುಗಳು ಜ್ಞಾನವನ್ನು ಉಂಟು ಮಾಡಿ ಅವನ ಹೃದಯ ಧೈರ್ಯಗೊಳ್ತದೆ. ಅವನು ಅವನಿಗೇ ಉಪದೇಶ ಮಾಡಿಕೊಳ್ತಾನೆ. ಏ ನೋಡು, ಮನಸ್ಸಿಗೆ ಮನಸ್ಸಿಗೆ ನಾವು ಅನೇಕ ಬಾರಿ ನಮ್ಮ ನಮ್ಮೊಟ್ಟಿಗೆ ನಮ್ಮಷ್ಟಿಗೆ ನಾವು ಮಾತನಾಡ್ತೇವೆ, ಹೌದಲ್ಲ?
ಹೌದು,
ಎಲ್ಲರಿಗೆ ಆದ ಅನುಭವ ಇದೆ.
ಅನುಭವ.
ಸೊ ಅದರಿಂದ ನೀನಾಗ ಹೇಳಿದೆ ನಕಾರಾತ್ಮಕವಾದ ಮಾತುಗಳು ಬರ್ತದೆ ಎಂಬುದಾಗಿ. ಇದು ಯಾವಾಗ ಬರ್ತದೆ? ನಮ್ಮ ಒಳಗೆ ಸೋಲು ನೆಲೆ ನಿಂತಾಗ, ಅಥವಾ ಸತ್ಯವೇದದ ಆ ಒಂದು ಸತ್ಯದ ಆಳದಲ್ಲಿ ನಾವು ಇಲ್ಲದೆ ಹೋದಾಗ. ಅದರಿಂದ ಪ್ರಿಯ ವೀಕ್ಷಕರೇ, ಸೊಲೊಮೋನನು ಹೇಳ್ತಿದ್ದಾನೆ, ಅವನು ಬಹಳ ಜ್ಞಾನಿ, ನಮಗೆ ಗೊತ್ತಿದೆ.
ಅದರಿಂದ ನಾವೇನು ಮಾಡ್ಬೇಕಂತ ಹೇಳಿದರೆ, ನಾವು ವಾಕ್ಯದಲ್ಲಿ ಬೇರೂರಬೇಕು. ವಾಕ್ಯವನ್ನು ಕೇಳಿ ಬಿಟ್ಟು ಬಿಡಬಾರ್ದು. ಆಲಯಕ್ಕೆ ಹೋಗ್ತೇವೆ, ನಮ್ಮ ಮನೆಗಳಲ್ಲಿ ಪ್ರಾರ್ಥನೆ ಮಾಡ್ತೇವೆ, ಸತ್ಯವೇದ ಓದ್ತೇವೆ, ಅದಷ್ಟಕ್ಕೆ ಸೀಮಿತವಾಗಿರ್ಬಾರ್ದು. ಬಾಯ್ಪಾಠ ಮಾಡ್ತೇವೆ, ನನಗಿಂಥ ಅಧ್ಯಾಯ ಗೊತ್ತು, ಇಂಥ ವಚನ ಗೊತ್ತೆಂಬುದಾಗಿ ಹೇಳ್ತೇವೆ. ಇದರಿಂದ ಏನು ನಮಗೆ ಲಾಭ ತರುವಂಥದ್ದಲ್ಲ. ನಾವು ಅದರಲ್ಲಿ ನೆಲೆಗೊಳ್ಳುವಂಥ ಮನಸ್ಥಿತಿ ಬರುವಾಗ, ಅದರ ಎಡೆಗೆ ನಾವು ಲಕ್ಷ್ಯ ಕೊಡುವಾಗ, ಅದು ನಮಗೆ ಜಾಣತನವನ್ನು, ಸ್ಕಿಲ್ನೆಸ್ ಎಂಬುದಾಗಿ ನಾವು ಹೇಳ್ತೇವೆ. ಅದು ನಾವು ಚತುರರಾಗ್ತೇವೆ, ನಮ್ಮನ್ನೇ ನಾವು ತಿದ್ದಿಕೊಳ್ತೇವೆ, ನಮ್ಮನ್ನೇ ನಾವು ಬಲಪಡಿಸಿಕೊಳ್ತೇವೆ, ನಮ್ಮನ್ನೇ ನಾವು ಆ ದೃಢತೆಯೆಡೆಗೆ ನಡೆಸಲ್ಪಡ್ತೇವೆ. ಆಗ ನಮಗೆ ಧನ್ಯತೆ ಉಂಟಾಗ್ತದೆ. ಅದನ್ನು ನಾವು ಅಭ್ಯಾಸ ಮಾಡಬೇಕು. ನಮ್ಮ ಸ್ಥಿತಿಗತಿಗಳು ಇರ್ಬೋದು, ನಮ್ಮ ಪರಿಸ್ಥಿತಿಗತಿಗಳು ಇರ್ಬೋದು, ಅನೇಕ ದಿನಗಳಿಂದ ಅನೇಕ ಸಂಗತಿಗಳಿಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತಿರ್ಬೋದು, ನಮಗೆ ಸದುತ್ತರ ಸಿಕ್ಕದೆ ಹೋಗಿದ್ದಿರ್ಬೋದು, ನಿರಾಶೆ ಬಂದಿರ್ಬೋದು, ಅಥವಾ ನಕಾರಾತ್ಮಕವಾದ ಮಾತುಗಳು ನಾವು ಮಾತನಾಡ್ಬೋದು. ಪ್ರಿಯರೇ, ನಾವು ಯಾ ನಕಾರಾತ್ಮಕತೆಯಿಂದ ನಾವು ಹೊರಗೆ ಬರುವ, ಅನೇಕ ಬಾರಿ ನಾವು ನಾವು ಒಂದು ವೇಳೆ ಸೋತು ಹೋದ ಸಂದರ್ಭಗಳಲ್ಲಿ ಇನ್ನೊಬ್ಬರು ಬಂದು ಇನ್ನೂ ನಮ್ಮನ್ನು ಕುಗ್ಗಿಸ್ತಾರೆ. ಹಾಗೆ ಮಾಡೋದು ಬೇಡ. ನಾವು ದೇವರ ವಾಕ್ಯವನ್ನು ಸ್ಮರಿಸುವ, ಅದನ್ನು ಕೈಕೊಳ್ಳುವುದಕ್ಕಾಗಿ ನಾವು ನಮ್ಮ ಮನಸ್ಸನ್ನು ಸಿದ್ಧಪಡಿಸಿಕೊಳ್ಳುವ. ಆಗ ನಾವು ಜಾಣರಾಗ್ತೇವೆ, ತಿಳುವಳಿಕೆ ಉಂಟಾಗ್ತದೆ, ನಾವು ವಿವೇಕಿಗಳಾಗ್ತೇವೆ, ನಮ್ಮನ್ನಾವೇ ಬಲಪಡಿಸಿಕೊಳ್ತೇವೆ. ನೋಡು ನೋಡು ನಿನ್ನ ಸ್ಥಿತಿ ಹೀಗಿದೆ ಅಲ್ಲ, ನೀನು ದೇವರ ಬಳಿಗೆ ಬಂದು ನೀನು ಸತ್ಯವೇದವನ್ನು ತೆಗೆದು ನೀನು ಕರ್ತನೊಟ್ಟಿಗೆ ಮಾತನಾಡುವಾಗ, ನೀನು ದೇವರ ವಾಕ್ಯದ ಕಡೆಗೆ ಗಮನ ಕೊಡುವಾಗ ದೇವರು ಸಹಾಯ ಮಾಡುತ್ತಾನೆ, ಆತನಲ್ಲಿ ಎಲ್ಲವೂ ಸಾಧ್ಯ ಎಂಬ ಒಂದು ಭರವಸೆ ನಮಗೆ ಉಂಟಾಗ್ತದೆ ಪ್ರಿಯರೇ. ಸೊ ಆ ಅಂಥ ಒಂದು ಜೀವಿತದಡಿಗೆ ನಾವು ಬರುವುದಕ್ಕಾಗಿಯೇ ಈ ಮಾಧ್ಯಮದ ಮುಖಾಂತರ ದೇವರ ವಾಕ್ಯ ನಮಗೆ ಉಚಿತವಾಗಿ ಕೊಡಲ್ಪಡ್ತಾ ಇದೆ. ಇದಕ್ಕಾಗಿ ನಾವು ಊರೂರು ಸುತ್ತಬೇಕಾಗಿಲ್ಲ, ಅಥವಾ ಸಾವಿರದಷ್ಟು ಲಕ್ಷದಷ್ಟು ಹಣಗಳನ್ನು ನಾವು ಮನೇಲಿ ಕೂತ್ಕೊಂಡು ವ್ಯಯ ಮಾಡಬೇಕಾಗಿಲ್ಲ. ಸೊ ಆದ್ದರಿಂದ ಪ್ರಿಯರೇ, ದೇವರ ವಾಕ್ಯವನ್ನು ಬರೇ ಕೇಳುವುದಕ್ಕಾಗಿ ಸೀಮಿತರಾಗಿರುವುದು ಬೇಡ, ಓದುವುದಕ್ಕಾಗಿ ಸೀಮಿತರಾಗಿರುವುದು ಬೇಡ. ಅದನ್ನು ಜೀವಿತಕ್ಕೆ ಅಳವಡಿಸಿಕೊಂಡವರಾಗಿ ಅದರಿಂದ ನಮ್ಮನ್ನು ನಾವೇ ಬಲಪಡಿಸಿಕೊಳ್ಳುತ್ತಾ ನಾವು ಮುಂದೆ ಸಾಗಬೇಕಾಗಿದೆ. ಅದಕ್ಕಾಗಿ ಈ ಒಂದು ಅವಕಾಶ ನಮಗೆ ದೇವರು ಕೊಟ್ಟಿದ್ದಾನೆ. ನಾವಿರುವಂಥ ಸ್ಥಳಗಳಿಗೆ ಮಾಧ್ಯಮದ ಮುಖಾಂತರ ವಾಕ್ಯಗಳು ಸಾರಲ್ಪಡ್ತಾ ಇದೆ. ನಾವು ಜಾಣರಾಗೋಣ, ನಾವು ವಿವೇಕಿಗಳಾಗೋಣ, ನಮ್ಮನ್ನೇ ನಾವು ಬಲಪಡಿಸಿಕೊಂಡು ಕರ್ತನಿಗೆ ಮಹಿಮೆ ತರುವವರಾಗೋಣ. ಅದಕ್ಕೆ ದೇವರ ವಾಕ್ಯ ಹೇಳ್ತದೆ, ಅವನು ಧನ್ಯನಾಗುವನು, ಅವನು ಅವನು ಆಶೀರ್ವದಿಸಲ್ಪಡುವನು, ಅವನು ಸುಕ್ಷೇಮವನ್ನು ಹೊಂದುವನು. ಸತ್ಯವಾಕ್ಯ ಪ್ರಿಯರಿದು. ಆ ಸತ್ಯವಾಕ್ಯದ ಕಡೆಗೆ ನಾವು ಲಕ್ಷ್ಯ ಕೊಡುವಾಗ ಅದು ನಮ್ಮನ್ನು ಕಾಪಾಡ್ತದೆ. ಅದು ನಮ್ಮ ಬದುಕನ್ನು ಹೊಸತನದೆಡೆಗೆ ನಡೆಸ್ತದೆ. ನಾವು ಮಾಡುವ ಪ್ರಾರ್ಥನೆಗಳಿಗೆ ನಾವು ಸದುತ್ತರವನ್ನು ಪಡ್ಕೊಳ್ತೇವೆ. ಹೀಗಾಗುವಾಗೆ ದೇವರು ನಮ್ಮನ್ನು ಆಶೀರ್ವದಿಸಲಿ. ನಮ್ಮ ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ದೇವರೇ, ಒಳ್ಳೆ ಸಮಯಕ್ಕಾಗಿ ನಾವು ನಿನಗೆ ಸ್ತೋತ್ರ ಮಾಡ್ತೇವೆ. ನೀನು ಕೃಪಪೂರ್ಣನಾಗಿದ್ದಿ, ಒಳ್ಳೆಯವನಾಗಿದ್ದಿ. ಕೇಳಲ್ಪಟ್ಟ ವಾಕ್ಯದ ಪ್ರಕಾರ ದೇವಾ, ಇದನ್ನು ವೀಕ್ಷಿಸುತ್ತಿರುವ ಪ್ರತಿಯೊಬ್ಬರ ಬದುಕು ಬದುಕು ನಿನಗೆ ಮಹಿಮೆ ತರಲಿ. ಅವರ ಇಕ್ಕಟ್ಟುಗಳು ಯಾವುದೇ ಇರಲಿ, ಹಾದು ಹೋಗುವ ಸ್ಥಿತಿ ಏನೇ ಇರಲಿ, ಜ್ಞಾನೋಕ್ತಿ ಹದಿನಾರು ಇಪ್ಪತ್ತನೇ ವಚನ, ಇಪ್ಪತ್ತ್ಮೂರನೇ ವಚನ, ಯೋಹಾನ ಬರೆದ ಸುವಾರ್ತೆ ಯೇಸುಸ್ವಾಮಿ ಹೇಳಿದ ಹಾಗೆ ಹದಿನೈದು ಏಳನೇ ವಚನ ನಮ್ಮ ಜೀವಿತದಲ್ಲಿ ಅದು ನಮಗೆ ಮೇಲನ್ನುಂಟು ಮಾಡಲಿ. ಹೀಗೆ ನೀನು ಮಾಡುವುದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿದ ಪ್ರೀತಿಯುಳ್ಳ ತಂದೆಯೇ, ಆಮೆನ್.
ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.